ನಾನು ಹೇಳಿದ್ನಲ್ಲ, ಕ್ಯೂ ಅಲ್ಲಿ ಜಾಸ್ತಿ ಪದಗಳು ಬರೋದಿಲ್ಲ. Yes, good question by the way. So P ಆದ್ಮೇಲೆ ಕ್ಯೂ ಬರುತ್ತೆ, ಆರ್ ತಗೊಂಡಿದ್ದೀನಿ. ಯಾಕಂದ್ರೆ ಕ್ಯೂ ಅಲ್ಲಿ ಕ್ವಾಪ್, ಕ್ವಾಡ್, ಕ್ವಾಪ್, ಕ್ವಾಮ್, ಕ್ವಾಕ್ ಈ ತರ ಬರೋದಿಲ್ಲ. ಕ್ಯೂ ಅಲ್ಲಿ ತುಂಬಾ ಪದಗಳು ಕಡಿಮೆ.
ಎಚ್ ಎಚ್ ಅಕ್ಷರ ಬಂದಿದೆ ಸರ್.
ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ದಯವಿಟ್ಟು ಪ್ಲೀಸ್ ಮ್ಯೂಟ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ.
ಎಚ್ ಬಂದಿದೆ
ನಿಮ್ ಬಾಡಿಗೆ ನೀವು ಮಾತಾಡ್ತಾ ಇರ್ತೀರಪ್ಪ ಕೆಲವರು, ಎಲ್ಲರೂ ಮೈಕ್ ಆಫ್ ಮಾಡ್ಕೊಳ್ಳಿ. ಓಕೆ, ಸೊ ಇದರಲ್ಲಿ ಕ್ಯೂ ಬರೋದಿಲ್ಲ, ಯಾಕೆ ಅಂದ್ರೆ ಕ್ಯೂ ಅಲ್ಲಿ ಜಾಸ್ತಿ ಪದಗಳು ಇಲ್ಲ. ಓಕೆ, ಸೊ ಇದೇ ಈ ಕಾಂಬಿನೇಷನ್ ಅಲ್ಲಿ ಕ್ಯೂ ಬರೋದಿಲ್ಲ. ಈಗ QUAP ಬರೋದಿಲ್ಲ ಜಾಸ್ತಿ, QUAC quack quack ಬರುತ್ತೆ, ಕ್ವಾಡ್ ಕ್ವಾಫ್ ಬರೋಲ್ಲ, ಕ್ವಾಗ್ ಬರೋಲ್ಲ, ಕ್ವಾಜ್, ಕ್ವಾಕ್, ಕ್ವಾಲ್, ಕ್ವಾಮ್, ಕ್ವಾಮ್ ಈ ತರ ಬರೋದಿಲ್ಲ. ಅದರಲ್ಲಿ ಒಂದಷ್ಟು ಬರ್ತಲ್ಲ ಅಷ್ಟೇ.
ಸರ್. ಎಚ್ ಬಂದಿಲ್ಲ, ಎಚ್ ಬಂದಿಲ್ಲ ಸರ್.
ಯಾವುದು?
ಎಚ್ ಬಂದಿಲ್ಲ ಸರ್, ಎಚ್.
ಎಚ್ ಬಂತಲ್ಲ, ಇಲ್ಲೆಲ್ಲ ಬಂತಲ್ಲಪ್ಪ. ಯಾವ್ದು ಇದ್ರಲ್ಲ, ಇಲ್ಲಿದೆಯಲ್ಲ ಎಚ್. ಹ ಆಬ್ ಹ್ಯಾಪ್.
ಸರ್, ಅದೊಂದೇ ಓದ್ಬಿಡಿ ಸರ್, ಎಚ್.
ಹೆಚ್, ಹೆಚ್ ಅಲ್ಲಿ ಓಕೆ, ಹೆಚ್ಚು ಈ ನೋಡಿ, ಕೆಲವರಿಗೆ ಈ ಶಬ್ದನ, I mean H sound ಹೇಳಲಿಕ್ಕೆ ಕಷ್ಟ ಆಗ್ಬೋದು. ಲೈಕ್ ತುಂಬಾ ಜನ ಇದನ್ನ ಹೆಚ್ಚನ್ನ ಆ ಅಂತ ಹೇಳ್ತಾರೆ. ಓಕೆ, ಸೊ ಇದನ್ನ ಆ ಅಂತ ಹೇಳ್ಬಾರ್ದು, ಇದು ಹೇಳಕ್ ಕಷ್ಟ ಆಗುತ್ತೆ. ಹ ಅಕ್ಷರದ ಅರ್ಧ ಅಕ್ಷರ, ಬಟ್ ಅದನ್ನ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಅದನ್ನ ನಾವು ಅದೇ ಬರೀ ಎಚ್ ಅನ್ನೋ ಶಬ್ದ ಅಕ್ಷರ ಮಾತ್ರ ಹೇಳ್ಬೇಕಾದ್ರೆ ಕಷ್ಟ ಆಗುತ್ತೆ, ಬಟ್ ನೀವು ಕೂಡ್ಸಿ ಹೇಳ್ಬೇಕಂದ್ರೆ ಅದು ಈಸಿ ಆಗುತ್ತೆ. ಸೊ ಇದನ್ನ ನಾವು ಹೇಳ್ಬೇಕಂದ್ರೆ ಹ ಆನ್ ಹ ಆನ್ ಹ್ಯಾಮ್, ಹ ಆಮ್ ಹ್ಯಾಮ್, ಹ ಆಲ್ ಹ್ಯಾಲ್, ಹ ಆಕ್ ಹ್ಯಾಕ್, ಹ ಆಜ್ ಹ್ಯಾಜ್, ಹ ಆಗ್ ಹ್ಯಾಗ್, ಹ ಆಫ್ ಹ್ಯಾಫ್, ಹ ಆಡ್ ಹ್ಯಾಡ್, ಹ ಆಕ್ ಹ್ಯಾಕ್, ಹ ಆಬ್ ಹ್ಯಾಬ್. ಸೊ ಇಂಗ್ಲಿಷ್ ಅಲ್ಲಿ ಹೆಚ್ಚಿನ ಬಳಕೆ ತುಂಬಾ ಆಗುತ್ತೆ.
ಸರ್,
ಎಸ್,
ಅದು ಹಾ ಪ್ಲಸ್ ಹ್ಯಾಬ್ ಐತೆ ಸರ್. ಅದು ಕೂಡಿಸಿ ಹ್ಯಾಬ್ ಹಚ್ಚ ಬರ್ತದೆ ಸರ್. ಆ ಇದು ಲೆಸ್ ಆಗ್ಬಿಡುತ್ತೆ.
ಯಾವ ಲೆಸ್
ಪ್ಲಸ್ ಹ್ಯಾಬ್ ಐತಲ್ಲ ಸರ್, ಬರೀ ಹ್ಯಾಬ್ ಬಂದ್ಬಿಡುತ್ತೆ ಸರ್ ಲಾಸ್ಟ್.
ಇದಾ?
ಹಾ, ಹ್ಯಾಬ್ ಐತಲ್ಲ ಸರ್, ಲಾಸ್ಟ್ ಟೈಮ್ ಬರೀ ಹ್ಯಾಬ್ ಆಗ್ಬಿಡುತ್ತೆ ಸರ್ ಇದು ಆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Minus sir.
ಇಲ್ಲ, ಮೈನಸ್ ಆಗಲ್ಲ. ಅದೇನ್ ಮೈನಸ್ ಆಗುತ್ತೆ ಹೇಳ್ತೀನಿ. ಹ ಪ್ಲಸ್ ಆಬ್ ಅಲ್ವಾ? ಇದಕ್ಕೆ ಹ ಪ್ಲಸ್ ಆಬ್, ಇದು ಏನಾಗುತ್ತೆ ಅಂದ್ರೆ ಹ್ಯಾಬ್.
ಹ್ಮ್ ಹ್ಮ್.
ಹ ಬರುತ್ತಲ್ವಾ? ಹ ಇದೆ. ಈಗ ಹ, ಹ್ಯಾ ಅಂದ್ರೆ ಏನು? ಹ್ಯಾನ ಬಿಡಿಸಿದ್ರೆ ಹೇಗಾಗುತ್ತೆ? ಹ್ಯಾಪಿ. ಹ್ಯಾಪಿ ಅಂತ ನಾನು ಹೇಳ್ಬೇಕಂದ್ರೆ ಹ್ಯಾಪಿ.
ಅಲ್ಲ ಸರ್, ಪ್ರೊನೌನ್ಸಿಯೇಷನ್ ಹ್ಯಾಬ್ ಅಂದ್ರೆ ಇದು ಎ ಬಿ ಹ್ಯಾಬ್ ಅಂತಾನೆ ಬ್ಯಾಗ್.
ನನಗೆ ಅರ್ಥ ಆಗ್ತಾ ಇಲ್ಲ ನೀನು ಹೇಳ್ತಾ ಇರೋದು.
ಸರ್, ಪ್ರೊನೌನ್ಸಿಯೇಷನ್ ಮಾಡಾಗ ಹ್ಯಾಬ್ ಅಂತ ಅಷ್ಟೇ ಬರುತ್ತೆ ಸರ್, ಹ್ಯಾಬ್.
ಹಾ, ಅದು ಬರಬಾರ್ದು ಅಂತ ತಾನೇ ಹೇಳ್ತಾ ಇರೋದು ನಾನು. ತುಂಬಾ ಜನ ಅದನ್ನೇ ನಾನು ಹೇಳಿದ್ದು. ನೀವಿಲ್ಲಿ ಎಷ್ಟೋ ಜನ, I mean nine, ತುಂಬಾ ಒಂದು 80% ಏನ್ ಮಾಡ್ತೀರಾ ಅಂದ್ರೆ, ನೀವು ನಾನು ಆ ಅಂತ ಹೇಳಿದ್ರೆ, ಇದು ಆ ಅಂತ ನಾನು ಹೇಳ್ಕೊಟ್ರೆ ನೀವು ಕೆಲವರು ಇದನ್ನ ಹ್ಯಾ ಅಂತ ಹೇಳ್ತೀರಾ. ನಿಮ್ಮಲ್ಲಿ ತುಂಬಾ ಜನ ಅದನ್ನು ಆ ಸಮಸ್ಯೆ ಇದೆ, ಹ ಮತ್ತೆ ಆ. ಅಥವಾ ಇದು ಹೇಳಿಲ್ಲ ಅಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನ, ಒಂದು 90% ಜನ ಇದನ್ನ ಯಾ ಅಂತ ಹೇಳ್ತೀರಾ. ಓಕೆ, ಸೊ ಇವೆರಡೂ ತಪ್ಪು. ಇದನ್ನ ಅಭ್ಯಾಸ ಮಾಡ್ಕೋಬೇಕು ನೀವು. ಯಾನು ಅಲ್ಲ, ಹ್ಯಾನು ಅಲ್ಲ, ಇದು ಬರೀ ಆ. ಗಾಳಿ ಹೊರಗಡೆ ಬರಬಾರ್ದು, ಆ. ಅದೇ ಎಚ್ ಹೇಳ್ಬೇಕಾದ್ರೆ, ಇದು ಹೆಚ್ ಹೇಳ್ಬೇಕಾದ್ರೆ ನೀವು ಗಾಳಿ ಹೊರಗಡೆ ಬರ್ಬೇಕು, ಎದೆಯಿಂದ ಬರ್ಬೇಕಾದ್ರೆ ಲಂಗ್ಸ್ ಇಂದ ಬರ್ಬೇಕು ಆ ಶಬ್ದ ಹ, ಹಾಹಾಕಾರ. ಅದನ್ನ ಈಗ ನೋಡಿ, ಆ ಮತ್ತೆ ಹ, ಅಲ್ಪ I mean ಹ ಅನ್ನೋ ಅಕ್ಷರ ಮತ್ತೆ ಆ ಅನ್ನೋ ಅಕ್ಷರ, ಅದು ಚಿಕ್ಕ ವಯಸ್ಸಿಂದನೇ ಅದು ಪಳಗಿ ಬಂದಿದ್ರೆ, ಅದು ಮ್ಯೂಟ್ ಮಾಡ್ಕೊಳ್ಳಿ, ಚಿಕ್ಕ ವಯಸ್ಸಿಂದನೇ ಅದ ಪ್ರೊನೌನ್ಸಿಯೇಷನ್ ಉಚ್ಚಾರಣೆ ಸರಿಯಾಗಿ ಪಳ್ಕೊಂಡು ಬಂದಿದ್ರೆ ಅದ್ರ ಸಮಸ್ಯೆ ಇರೋದಿಲ್ಲ.
ಹಾ. ಹ್ಯಾಬ್.
ಬಟ್ ಮೋಸ್ಟ್ ಆಫ್ ತುಂಬಾ ಜನ ಅವರಿಗೆ ಹ ಮತ್ತೆ ಆದು ಸಮಸ್ಯೆ ಇದೆ. ಅದು ಕನ್ನಡದಲ್ಲಿ ಅಷ್ಟೊಂದು ಗೊತ್ತಾಗ್ಲಿಕ್ಕಿಲ್ಲ, ಬಟ್ ಇಂಗ್ಲಿಷ್ ಅಂತ ಬಂದಾಗ ಇಂಗ್ಲಿಷ್ ಅಲ್ಲಿ ಅದು ತುಂಬಾ ಎದ್ದು ಕಾಣುತ್ತದೆ. ನೀವು ಹೇಳ್ಬೇಕಾದ್ರೆ ನಾನು ಹ್ಯಾಸ್ ಅಂತ ಹೇಳಿದ್ರೆ ನೀವು ಯಾಸ್ ಅಂತ ಹೇಳ್ತೀರ. ತುಂಬಾ ಜನ ಯಾ ಅಂತಾನೆ ಈಗಲೂ ಫಸ್ಟ್ ಅಕ್ಷರ ನಾನು ಎ ಅನ್ನೋ ಅಕ್ಷರನ ಆ ಅಂತ ಹೇಳ್ಕೊಟ್ಟಿದ್ದೀನಿ. ತುಂಬಾ ಜನ ಇದನ್ನ ಯಾ ಅಂತ ಹೇಳ್ತೀರಾ. ಯಾ, ಯಾ, ಯಾರ ಲಾವ ಅದ್ರಲ್ಲಿ ಬರುವಂತ ಯಾ. ಓಕೆ, ಸೊ ಅದು ಕರೆಕ್ಟ್ ಮಾಡ್ಕೋಬೇಕು. ಹ್ಯಾ ಬೇರೆ ನೋಡಿ, ಇನ್ನೊಂದ್ಸಲ ಹೇಳ್ತೀನಿ ನಿಮಗೆ. 1 ಮಿನಿಟ್.
ಓಕೆ, ಸೊ ನೋಡಿ, ಮೊದಲನೇ ಅಕ್ಷರ ಇದು ಆ. ಇದನ್ನ ನಾನು ನಿಮಗೆ ಹೇಳೋದು ಆ ಅಂತ ಹೇಳಿ, ನೀವು ಹೇಳೋದು ಯಾ. ಓಕೆ, ಸೊ ಇನ್ನೊಂದು ಎಚ್ ಇದೆ, HA. HA ಇದನ್ನ ನಾನೇನ್ ಹೇಳ್ತೀನಿ, ಹ ಹಾಕೊಂಡು ಆ ಹಾಕೊಳ್ಳಿ ಅಂತ ಹೇಳ್ತೀನಿ. ನೀವು ಹೇಳೋ ಪ್ರಕಾರ ಇದು ಹ ಹಾಕೊಂಡು ಹೇಳ್ಬೇಕಾದ್ರೆ ಹೆಚ್ಚು ಹೊರಟೋಗ್ಬಿಡುತ್ತೆ, ಆ ಮಾತ್ರ ಉಳ್ಕೊಳ್ಳುತ್ತೆ. ಬಿ ಹಾಕೊಳ್ಳೋಣ ಇಲ್ಲಿ, ಹ್ಯಾಬ್ ಅಲ್ವಾ? ಸೊ ಇಲ್ಲಿ ಹ ಆ ಪ್ಲಸ್ ಬ, ಹ ಆಬ್. ಸೊ ಹೇಳ್ಬೇಕಾದ್ರೆ ಏನಾಗುತ್ತೆ, ಇದು ಹೋಗ್ಬಿಡುತ್ತೆ, ಇಲ್ಲಿ ಹ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಎಷ್ಟು ಜನ. ಇರೋದಿಲ್ಲ ಅಂತ ಹೇಳಿದ್ರೆ ನೀವು ಪ್ರಾಕ್ಟೀಸ್ ಮಾಡಿರ್ತೀರ ಹಾಗೆ. ಸೊ ಇದು ಸರಿಯಾದ ಉಚ್ಚಾರಣೆ ಏನ್ ಹೇಳ್ಬೇಕು ನೀವು? Hab, hab, happy, handle, hand, hassle. English ಅಲ್ಲಿ HA ಇದು ತುಂಬಾ ಪದಗಳಿದಾವೆ. Hectic, health, help. ಈಗ ನೋಡಿ, ಹೆಲ್ಪ್ HE ಬಂದಿದ್ಯಾ? ನೀವು ಇದನ್ನ ಹೇ ಅಂತಾನೆ ಹೇಳ್ಬೇಕು, ಎ ಅಂತಾನೆ ಹೇಳ್ಬೇಕು. ಬಟ್ ನಿಮ್ಮಲ್ಲಿ ತುಂಬಾ ಜನ ಇದನ್ನ ಎಲ್ಪ್ ಎಲ್ಪ್ ಅಂತ ಹೇಳಕ್ ಟ್ರೈ ಮಾಡ್ತೀರಾ, ಅಥವಾ ಇದು ಎ ಎಲ್ಪ್. ಸೊ ಇವೆರಡರಲ್ಲಿ ಯಾವ್ದಾದ್ರು ಒಂದು ಅಂದ್ರೆ ಇದು ಆಡು ಭಾಷೆಯಲ್ಲಿ ಬಂದಿರೋದು. ಓಕೆ, ಬಟ್ ನಾವು ಅದನ್ನ ಹಾ ಬರ್ದೇ ಇದ್ರೆ ಅದನ್ನ ಹೇಳಕ್ ಟ್ರೈ ಮಾಡಬೇಕು. ಹ, help, I want some help, I need some help. Okay, hand, yand. So ತುಂಬಾ ಜನ ಈಗ ಕೈಗೆ ಹ್ಯಾಂಡ್ ಅಂತ ಹೇಳೋದ್ರ ಬದಲು ಯಾಂಡ್ ಅಂತ ಹೇಳ್ತಾರೆ. ಯಾಂಡ್, that's wrong actually. ಅಂದ್ರೆ ನಮಗೆ ಆ ಉಚ್ಚಾರಣೆ ಸ್ವಲ್ಪ ಕಷ್ಟ ಆಗ್ಬೋದು, ಹಾ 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 ಅಂತ ಹೇಳ್ಕೊಂಡು. ಯಾಕೆಂದ್ರೆ ಕನ್ನಡದಲ್ಲಿ ಹೋಗಿ ಕನ್ನಡದಲ್ಲಿ ತುಂಬಾ ಹಾ ಇದೆ, ಬೇರೆ ಭಾಷೆಗಳಲ್ಲಿ ಇರೋದಕ್ಕಿಂತ ಕನ್ನಡದಲ್ಲಿ ತುಂಬಾ ಹಾ ಇದೆ. ಹಾಲು, ಹಣ್ಣು, ಹಂಪಲ, ಹಸು, ಹಂಸ, ಹಾವು, ಹಾವರಾಣಿ, ಆಮೇಲೆ ಹಾತೊರೆ, ಹಂಗು, ಏನು ಹಾಯಿಂದ ತುಂಬಾ ಪದಗಳಿದಾವೆ ಕನ್ನಡದಲ್ಲಿ. ಬೇರೆ ಪದಗಳಲ್ಲಿ ಬೇರೆ ಭಾಷೆಗೆ ಹೋಲಿಸ್ಕೊಂಡ್ರೆ ಹಿಂದಿ ಮತ್ತೆ ಕನ್ನಡದಲ್ಲಿ ತುಂಬಾ ಹಾಯಿಂದ ತುಂಬಾ ಪದಗಳಿದಾವೆ. ಹಿಂದಿಯಲ್ಲಿ ಹಾನೇ ಜಾಸ್ತಿ ಇರೋದು. ಓಕೆ, ಹಾಗಾಗಿ ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಇಂಗ್ಲೀಷಲ್ಲಿ ತುಂಬಾ ಹಾ ಬರ್ತಾ ಇರುತ್ತೆ ಅವಾಗ ಅವಾಗ. ಅದ್ರ ಮಧ್ಯದಲ್ಲಿ ನೀವು ಎ ಅಥವಾ ಯಾ ಹೇಳ್ಬಿಟ್ರೆ ಅಲ್ಲಿ ಪ್ರೊನೌನ್ಸಿಯೇಷನ್ ಹೋಗ್ಬಿಡುತ್ತೆ. ಓಕೆ, ಯಾ, ನಾವು let's move on. ಈಗ ಯಾವ್ದು ಜ ಆಯ್ತು, ಮ ಆಯ್ತು, ನ ಆಯ್ತು, ಪಿ ಆಯ್ತು, ಆರ್ ಆಯ್ತು.
ಎಸ್ ಎಸ್ ಹೇಳಿ ಈಗ ಯಾರಾದ್ರು. ಈಗ ಇದನ್ನ ಹಾ, ಸ ಆಪ್ ಸ್ಯಾಬ್, ಸ ಆಕ್ ಸ್ಯಾಕ್, ಸ ಆಡ್ ಸ್ಯಾಡ್, ಸ ಆಪ್ ಸ್ಯಾಪ್, ಸ ಆಡ್ ಸ್ಯಾಗ್.
ಸರ್, ನಾನು
ಓಕೆ, ಸೊ ಇದು ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಬರುತ್ತೆ ನಿಮಗೆ. ನಿನ್ನೆ ಅಲ್ಲ ಮೊನ್ನೆ ನಾನು PDF ಕಳಿಸಿದ್ದೆ, ಅದನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ, ಮಾಡಿದ್ರೆ ಬಂದಿರೋದು. ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಇಲ್ಲೇ ನಾನು ಕ್ಲಾಸಲ್ಲೇ ಮಾಡಿಸ್ತೀನಲ್ಲ, ಅದ್ರ ಮೂಲಕ ನಿಮಗೆ ಬರುತ್ತೆ. Okay, yeah please.
ಸ ಆಬ್ ಸ್ಯಾಬ್, ಸ ಆಕ್ ಸ್ಯಾಕ್, ಸ ಆಡ್ ಸ್ಯಾಡ್, ಸ ಆಪ್ ಸ್ಯಾಪ್, ಸ ಆಗ್ ಸ್ಯಾಗ್, ಸ ಆಜ್ ಸ್ಯಾಜ್, ಸ ಆಕ್ ಸ್ಯಾಕ್, ಸ ಆಲ್ ಸ್ಯಾಲ್, ಸ ಆಮ್ ಸ್ಯಾಮ್, ಸ ಆನ್ ಸ್ಯಾನ್, ಸ ಆಪ್ ಸ್ಯಾಪ್, ಸ ಆಟ್ ಸ್ಯಾಟ್, ಸ ಆಜ್ ಸ್ಯಾಜ್, ಸ ಆಟ್ ಸ್ಯಾಟ್, ಸ ಆವ್ ಸ್ಯಾವ್, ಸ ಆವ್ ಸಾವ್, ಸ ಆಕ್ ಸ್ಯಾಕ್ಸ್, ಸ ಎ ಸೇ,
Saw say good.
ಸ ಆಜ್ ಸ್ಯಾಜ್, ಸ ಆಬ್ ಸಾರಿ ಟ tab tab, tack tack, tad tad, tap tap, tag tag, taz taz, tack tack, tall tall, tam tam, tan
Tam tam ಅಲ್ಲ, ಟ ಆಪ್ ಟ್ಯಾಪ್, ಟ ಆರ್ ಟ್ಯಾರ್, ಟ ಆಸ್ ಟಾಸ್,
ಟ taz as, ಟ at tat, ಟ ಆವ್ ಟ್ಯಾವ್, ಟ ಆವ್ ಟಾವ್, ಟ ಎಕ್ಸ್ ಟ್ಯಾಕ್ಸ್, ಟ ಎ ಟೆ, ಟ ಆಜ್ ಟ್ಯಾಜ್.
ಟಿ. ಎಸ್, ಟ ಆಸ್ ಟಾಸ್. ಓಕೆ, ಸೊ ಇಷ್ಟೇ. ಇದೇ ತರ ಈಗ ಅಂದ್ರೆ ಆ ಆ ಆ ಅಂತ ಹೇಳ್ತೀವಿ, ಇಲ್ಲೆಲ್ಲ ಎ ಇದೆ, app, R, as, at. So ಹಾಗೆ ವೊವೆಲ್ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಇ ಬರುತ್ತೆ. ಇ ಬಂದಾಗ ಏನಾಗುತ್ತೆ? ಅದರ ಸೌಂಡ್ ಏನಾಗುತ್ತೆ? ಎ. ಸೊ ಟ ಎಪ್ ಟೆಪ್, ಟ ಎರ್ ಟೆರ್, ಟ ಎಸ್ ಟೆಸ್, ಟ ಎಟ್ ಟೆಟ್, ಟ ಎಫ್ ಟವ್, ಟ ಎ ಟ. ಇದು ಇ ಡಬ್ಲ್ಯೂ ಬಂದಾಗ ಯು ಅಂತ ಬರುತ್ತೆ ಅಂತ ಹೇಳಿದೆ ನಾನು, ರೈಟ್? ಟ ಆಕ್, ಟ ಎಕ್ಸ್ ಟೆಕ್ಸ್, ಟ ಎ ಟೈ. ಇದು TAY ಬಂದಾಗ ಟೇಯ್ ಆಗುತ್ತೆ, TEY ಬಂದಾಗ ಟೇಯ್ ಆಗುತ್ತೆ. ಅದು ನೆಕ್ಸ್ಟ್ ನೋಡೋಣ ನಾವು. ಅದನ್ನ ಆಕ್ಚುಲಿ ನೀವೇ ಮಾಡಬೇಕು ಇದ್ರದ್ದೆಲ್ಲ. ಇನ್ನೇನು ಅಂತ ಹೇಳಿದ್ರೆ ಇದಕ್ಕೆ ವೊವೆಲ್ಸ್ ಬೇರೆ ಯಾವುದು? E Y, sorry, E I O U, ಅದ್ರ ವೊವೆಲ್ಸ್ ನೀವೇ ಮಾಡಬೇಕು.
Sir.
ಓಕೆ, ಹಾ.
Sir. Sir, ಅದು ಸಾ ಏನ್ ಸರ್? Is sir, ಸ್.
ಹಾ, ಆಕ್ಚುಲಿ ಸಾ
ಸರ್, ಇವ್ರು ಓದಿದಾಗ ನೀವು ಓದಿದಾಗ ಕಂಪ್ಲೀಟ್ ಆಗುತ್ತೆ ಸರ್.
ಯಾವುದು
ನೀವು ಓದಿದಾಗ ಒಂದ್ ರೀತಿ ಉಚ್ಚಾರ ಬರುತ್ತೆ ಸರ್, ಇವ್ರು ಓದಿದಾಗ ಒಂಥರ ಬರುತ್ತೆ ಸರ್ ಅದು.
<laughs> ಅದು? ಓಕೆ, ಸೊ ಅದು ಎಸ್ ಅಂತ ಹೇಳಿ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಸ್ ಆ ಸ್ಯಾಬ್, ಆ, ಸ್ಯಾಕ್. ಆದಷ್ಟು ಅಕ್ಷರನ ಕಡಿಮೆ ಮಾಡ್ಲಿಕ್ಕೆ ನೋಡಿ. ಅಂದ್ರೆ ನಾವು ತುಂಬಾ ಇದನ್ನು ಉಚ್ಚಾರಣೆ ಮಾಡಬಾರ್ದು. ಯಾಕೆ ಅಂತ ನಾನು ಹೇಳಿದ್ದೀನಿ ನಿಮಗೆ, ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೀನಿ. ಈಗ ಯಾಕೆ ನಾವು ಅದನ್ನ ಅರ್ಧ ಅಕ್ಷರ ಯಾಕೆ ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಅದನ್ನ ಸ್ ಅಂತಾನೆ ಯಾಕೆ ಹೇಳ್ಬೇಕು, ನಾವ್ ಯಾಕೆ ಸಾ ಅಂತ ಹೇಳ್ಬಾರ್ದು? ಈಗ ಇದನ್ನ ನಾನು ಕನ್ನಡದಲ್ಲಿ ಬರಿಬೇಕು ಅಂದ್ರೆ ಹೇಗೆ ಬರಿಬೇಕು? ಬ
ಬಸ್.
ಅಂದ್ರೆ ಇದರ ಅರ್ಥ ಏನು? ಈ ಅಕ್ಷರಕ್ಕೆ ಶಬ್ದ ಏನಿದೆ? ಸ್. ಇದನ್ನೇ ಹೇಳ್ಬೇಕು ನೀವು. Am, tam, am, tam, all, tall. So ನಿಮ್ಗೆ ಅದು ಅಂತ ಹೇಳಕ್ ಕಷ್ಟ ಆಗುತ್ತೆ ಅಂದ್ರೆ ಟ ಆಮ್ ಅಂತಾನೆ ಹೇಳಿ, ಟ ಆಮ್ ಟ್ಯಾಮ್, ಟ ಆಮ್ ಟ್ಯಾಮ್. ಬಟ್ ಆದಷ್ಟು ಅದನ್ನ ಅರ್ಧ ಮಾಡಕ್ ಟ್ರೈ ಮಾಡ್ಬೇಕು. ಯಾಕಂದ್ರೆ ನಾವಿಲ್ಲಿ ಸು ಅಂತ ಹೇಳಲ್ಲ, ಇಲ್ಲೇನ್ ಹೇಳ್ತೀವಿ? ಬಸ್. ನೀವು ಇದನ್ನ ಬಸ್ ಅಂತ ಹೇಳ್ತೀರಾ? ಇಲ್ಲ. ಹಾಗೆ ಬ್ಯಾಟ್, ಇಲ್ಲೇನ್ ಹೇಳ್ತೀವಿ ನಾವು? ಸೊ ಈ ಅಕ್ಷರ, ಈ ಟಿ ಅಕ್ಷರದ ಶಬ್ದ ಏನು ನೋಡಿ ಇಲ್ಲಿ ಅಂತಿದೆ. ಇದನ್ನ ನೀವೇನು ಬ್ಯಾಟ್ ಅಂತ ಹೇಳ್ತೀರಾ? ಬ್ಯಾಟ್, ಬಸ್, ಬ್ಯಾಟ್, ಕಾಲು, ಮ್ಯಾಲ್ ಅಂತ ಹೇಳಲ್ಲ. ಬಟ್ ಇಲ್ಲಿ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗೋದ್ರಿಂದ ಅಕ್ಷರ ಕಂಪ್ಲೀಟ್ ಆಗಿ ನಮ್ಮ ಹತ್ರ ಉಚ್ಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ನಮಗೆ, ಎಂಡ್ ಅಲ್ಲಿ ಹೇಳ್ಬೋದು. ಈಗ ಟೀನ ಎಂಡ್ ಅಲ್ಲಿ ನೀವು.